ಕಾದಂಬರಿ ನಿನ್ನಲ್ಲಿ ನಾ ಸೆರೆ ಭಾಗ 8. ಎರಡು ಹೃದಯಗಳ ನಡುವೆ ಬಿದ್ದ ಮೌನ. ಒಂದೆಡೆ ತಾಯಿಯಾದ ಪ್ರೇಮವಂತಿಕೆ, ಮತ್ತೊಂದೆಡೆ ಪ್ರೇಮದಲ್ಲಿ ತಡವಾದ ಪಶ್ಚಾತ್ತಾಪ. ಈ ಭಾಗದಲ್ಲಿ ಮೌನದ ಮೇಲೆ ಬರೆಯಲಾಗುತ್ತದೆ ಕ್ಷಮೆಯ ಕಥೆ. ಮರಳಿ ಸೇರುವ ಕನಸು ಮಳೆಯ ತಂಪಿನಲ್ಲಿ ಪುಟ್ಟ ಹೆಜ್ಜೆ ಇಡುತ್ತದೆ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ತಲುಪುತ್ತೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನನಗೆ ಬೆಂಬಲ ನೀಡಿ. ಹೆಚ್ಚು ಹೆಚ್ಚಾಗಿ ವಿಡಿಯೋ ಮಾಡೋಕ್ಕೆ ಧನ್ಯವಾದಗಳು. ಕಥೆಯ ಆರಂಭ. ಬೇಗ ಬಸ್ಸಿನಲ್ಲಿ ಮನೆಗೆ ಹಿಂತಿರುಗುತ್ತಿದ್ದ ಸೂರ್ಯ ಮನಸ್ಸು ಹೊರೆಗಳಿಂದ ತುಂಬಿತ್ತು. ವೈಭವಿಯ ಪ್ರಾಜೆಕ್ಟ್ ಮೀಟಿಂಗ್ಸ್, ಆಕೆಯ ನಡತೆ, ತನ್ನ ಕಾರು ಓಡಿಸಿದ ದಿಕ್ಕು ಎಲ್ಲವೂ ಒಂದು ಆಲೋಚನೆಯಂತೆ. ಆಗಲೇ ಮನಸ್ಸಿನಲ್ಲಿ ಸಾನಿಧ್ಯ ಆರೋಹಿಗೆ ಲಾಲಿ ಹೇಳುತ್ತಿದ್ದಳು. ನಾನಿನ್ನ ಮನೆಯ ತಾಯಿ, ನಿನ್ನ ಮಗುವಿನ ತಾಯಿ. ಆದರೆ ನನಗಾದರೂ ಯಾರು? ನಾನು ಒಬ್ಬಳಾ ಈ ಸಂಬಂಧದ ನಡುವೆ? ಕೇಳುತ್ತಾಳೆ ಸಾನಿಧ್ಯ. ಮರುದಿನ ಸಾನಿಧ್ಯ ತನ್ನ ಹೊಸ ಗರ್ಭಸಂಸ್ಕಾರ ಶಾಲೆ ಪ್ರಾರಂಭಿಸುತ್ತಾಳೆ. ಹಳ್ಳಿ ಮಹಿಳೆಯರಿಗೆ ಸಂಗೀತದ ಮೂಲಕ ಗರ್ಭಕಲೆಯ ಅರಿವು ನೀಡುವ ಪ್ರಾಜೆಕ್ಟ್. ಆಕೆ ಮತ್ತೆ ಸ್ವತಂತ್ರದ ಬದುಕಿನತ್ತ ಹೆಜ್ಜೆ ಇಡುತ್ತಿದ್ದಳು. ತನ್ನೊಳಗಿನ ತಾಯ್ತನ ಕಲೆಯ ಹೆಜ್ಜೆಯಲ್ಲಿ ಅವಳ ಮಾತು. ವೇದಿಕೆಯ ಮೇಲೆ ಒಂದು ಹೆಣ್ಣು ತನ್ನ ಮನಸ್ಸನ್ನು ಶಾಂತಗೊಳಿಸಿದಾಗ ಆಕೆಯ ಮಗು ನಗುತ್ತದೆ. ಹಾಗಾದರೆ ಪ್ರೀತಿಯಲ್ಲಿ ಮೌನವೆಂದರೆ ಶಬ್ದವಿಲ್ಲದ ವೇದನೆಯ ಹೋರಾಟ. ಇನ್ನೊಂದು ಕಡೆ ವೈಭವಿಯ ಕರೆ. ಸೂರ್ಯ, ನಾಳೆ ನನ್ನ ಹುಟ್ಟುಹಬ್ಬ. ಪ್ರಾಜೆಕ್ಟ್ ಲಂಚ್ಗೆ ನೀನು ಬರಲೇಬೇಕು. ಸೂರ್ಯ ಬೇಸರದಿಂದ ಒಪ್ಪುತ್ತಾನೆ. ಆದರೆ ಮನಸ್ಸು ತಾನೇ ಕೇಳುತ್ತೆ, ಇದು ತಾತ್ಕಾಲಿಕ ಪ್ರಾಜೆಕ್ಟ್ದ ಮೀಟಿಂಗ್ ಅಲ್ಲ, ಏನೋ ಇಲ್ಲಿ ಇದೆ. ಹೊಟ್ಟೆ ತುಂಬಿದ ಸಂಜೆ ಲಂಚ್ ನಡೆಯುತ್ತದೆ. ವೈಭವಿಯ ಮುಖದಲ್ಲಿ ಏನೋ ವಿಶೇಷ ಛಾಯೆ. ಅವಳು ಬಟ್ಲರ್ಗೆ ಜ್ಯೂಸ್ ಕೊಡು ಅಂತ ಹೇಳುತ್ತಾಳೆ. ಅವನಿಗೆ ಪೈನಾಪಲ್ ಇಲ್ಲದ ಜ್ಯೂಸ್ ತಂದುಕೊಡು, ಅವನಿಗೆ ಅಲರ್ಜಿ ಇದೆ. ಸೂರ್ಯ ಬೆರಗಾಗುತ್ತಾನೆ. ನೀನು ನನ್ನ ಅಲರ್ಜಿಯನ್ನು ಹೇಗೆ ತಿಳಿದುಕೊಂಡೆ? ಅವಳು ನಗುತ್ತಾಳೆ. ನಿನ್ನ ಬಯೋಗ್ರಫಿ ಒಮ್ಮೆ ಓದಿದ್ದೆ. ಆದರೆ ನಿನ್ನ ನಗು ನೇರ ನೋಡೋದು ಇತ್ತೀಚೆಗೆ. ಸೂರ್ಯ ತಲೆಬಾಗುತ್ತಾನೆ. ಅವನ ಮೌನಕ್ಕಿಂತ ಅವಳ ಮಾತು ಬಲಿಷ್ಠವಾಗುತ್ತದೆ. ಆದರೆ ಆ ನಗು ಆತನ ಪ್ರೀತಿಯ ನೆನಪಿಗೆ ಹಚ್ಚುತ್ತಿಲ್ಲ. ಆ ನಗೆಯಲ್ಲಿ ಸಾನ್ನಿಧ್ಯನ ರೇಖೆಯಿಲ್ಲ. ಅದೇ ರಾತ್ರಿ ಮನೆಗೆ ತಡವಾಗಿ ಬರುವ ಸೂರ್ಯ, ಅವನ ಕೈಯಲ್ಲಿ ವೈಭವಿಯ ಉಡುಗೊರೆ ಬಾಕ್ಸ್. ಸಾನಿಧ್ಯ ಗಂಭೀರವಾಗಿ ಕೇಳುತ್ತಾಳೆ, ಇದು ಯಾರ್ದು? ಅವನು ಮೌನ. ಅವಳು ಕೇಳದೇ ಇರಲಾರಳು. ನಾನು ಯಾಕೆ ಕೇಳಬೇಕಾಗುತ್ತದೆ ಸೂರ್ಯ? ನಿನ್ನ ದೃಢತೆಯಿಂದ ಈ ಪ್ರೀತಿ ಈಗ ನದಿಯ ಮೌನವಾಗಿ ಹರಡುತ್ತಿದೆ.
ಅದ್ಭುತವಾದ ನೆನಪುಗಳು ಈಗ ದೂರವಾಯ್ತು. ನೀನು ನನ್ನ ಯಾಕೆ ಬಿಟ್ಟು ಹೋಗಿದ್ದೆ? ಅಥವಾ ನಿನಗೆ ನೆನಪಿಲ್ವಾ? ಅವನ ಕಣ್ಣು ಕಣ್ಣಿಗಾದರೂ ಮಾತು ಇಲ್ಲ. ಸಾನಿಧ್ಯ ಬಾಗಿಲಿಗೆ ಹೋಗಿ ನಿಂತು, ನನ್ನೊಳಗೆ ಹುಟ್ಟಿದ ಮಗುವಿಗೆ ನಾನು ನಗುವನ್ನು ಕೊಡಬೇಕು. ಆದರೆ ನಿನ್ನ ನಡವಳಿಕೆ ನನ್ನ ಹೃದಯ ಕಿತ್ತು ಹಾಕುತ್ತಿದೆ. ನಾನು ಹೋಗುವೆ, ನನ್ನೊಳಗಿನ ನನ್ನನ್ನು ಉಳಿಸಿಕೊಳ್ಳಕ್ಕೆ. ಸೂರ್ಯನು ಕೋಪಗೊಳ್ಳುತ್ತಾನೆ. ಸಾನಿಧ್ಯ ನಿಲ್ಲು. ನಾನು ತಪ್ಪು ಮಾಡಿಲ್ಲ. ಆಕೆ ನನ್ನ ಸಿಇಒ. ಆದರೆ ನಿನಗೆ ಹೇಳದಿರುವ ತಪ್ಪು ನನಗೆ ಗೊತ್ತಿದೆ. ಆಕೆ ಮಡಿಲಿನಲ್ಲಿ ಆರೋಹಿಯನ್ನು ತೆಗೆದುಕೊಂಡು ತಿರುಗಿ ನೀರೂರುವ ಕಣ್ಣಿನಲ್ಲಿ ಹೇಳುತ್ತಾಳೆ, ಪ್ರೀತಿ ಹೇಳದೆ ಹೋದರೆ ಅದು ಮೌನ ಅಲ್ಲ, ಅದು ಅಸತ್ಯವಾಗುತ್ತದೆ ಸೂರ್ಯ. ಸಾನಿಧ್ಯ ತನ್ನ ತಾಯಿ ಮನೆಗೆ ಹೋಗುತ್ತಿರುವುದು. ಮಡಿಲಿನಲ್ಲಿ ಮಗು. ಸೂರ್ಯ ಬಾಗಿಲಿನಲ್ಲಿ ಕುಳಿತು ಭಾವನೆಯಲ್ಲಿ ಮುಳುಗಿದ್ದಾನೆ. ಸಾನಿಧ್ಯ ತನ್ನ ತಾಯಿಯ ಮನೆಗೆ ತಲುಪಿದಳು. ಅಮ್ಮ ಅವಳನ್ನು ನೋಡಿ ಖುಷಿಯಿಂದ ತಬ್ಬಿಕೊಂಡಳು. ಅಮ್ಮ ನೀನು ಮಾತಾಡಿಸುತ್ತಿಲ್ಲ ಸಾನಿ, ಆದರೆ ನಿನ್ನ ಕಣ್ಣುಗಳಲ್ಲಿ ಹಳೆಯ ಗಾಯ ಮತ್ತೆ ಬಿಟ್ಟಿದೆ ಅನಿಸುತ್ತಿದೆ. ಸಾನಿಧ್ಯ ನಗು ಮಾಡುವಂತೆ ಕೂಗಿದರು. ಆ ನಗುವಿನೊಳಗಿನ ನೋವು ಮಗು ಆರೋಹಿಯ ಮೇಲೆಯೂ ಪ್ರಭಾವ ಬೀರುತ್ತಿತ್ತು. ಮೂರನೇ ದಿನ ಸಂಜೆ ಮಳೆ. ಸಾನಿಧ್ಯ ಮಗು ಮಡಿಲಿನಲ್ಲಿ ಕುಳಿತು ನೋಡುತ್ತಿದ್ದಳು. ಹಳ್ಳಿಯ ಗಡಿಯ ನದಿಗೆ ಅವಳ ನೆನಪು. ಅವನು ಬಿಟ್ಟ ಮೌನ ಅವಳ ಎದೆಯೊಳಗಿನ ಆತ್ಮಕ್ಕೆ ಧ್ವನಿ ಹೇಳುತ್ತಿದೆ. ನಿನ್ನ ಪ್ರೀತಿಗೆ ಮೌನವಿದ್ದರೆ ನಾನಿಲ್ಲದ ಪ್ರೀತಿ ಮೌನಕ್ಕೆ ಕಾರಣವಾಗಬಾರದು ಸೂರ್ಯ. ನಾನು ನಿನ್ನ ಪ್ರೀತಿ ಕೇಳಿದವನಲ್ಲ, ನಿನ್ನ ಪ್ರೀತಿ ಕೊಟ್ಟವಳಾಗಬೇಕೆಂದು ಕನಸು ಕಂಡಿದ್ದೆ. ಇನ್ನೊಂದು ಕಡೆ ಸೂರ್ಯ ಆಫೀಸ್ನಲ್ಲಿ ಕಡಿವಾಣ. ವೈಭವಿಗೆ ಅವನು ಡಿಸ್ಟನ್ಸ್ ಹೊಂದಿಸುತ್ತಾನೆ. ಅವಳ ಇಂಗಿತಗಳು ತೀವ್ರವಾಗುತ್ತವೆ. ವೈಭವಿ, ನೀನು ನಿನ್ನ ಹೆಂಡತಿಗೆ ಪ್ರೀತಿಯಿಂದ ದೂರ ಹೋದ ಮೇಲೆ ಈ ಪ್ರಾಜೆಕ್ಟ್ ನಿನ್ನದು. ಸಾನಿಧ್ಯನನ್ನು ಮರೆತುಬಿಡು. ಕಣ್ಣೆರಡೂ ಕೆಂಪಾಯಿತು. ಸೂರ್ಯ ಗಂಭೀರವಾಗಿ, ನೀನು ಪ್ರಾಜೆಕ್ಟ್ ಹೆಡ್ ಆಗಬಹುದು. ಆದರೆ ನನ್ನ ಜೀವನದ ಸಿಇಒ ಸಾನಿಧ್ಯ. ನಾನು ಪ್ರೀತಿಯನ್ನು ಮೌನದಲ್ಲಿ ಮರೆಸಿದ ಕ್ಷಣ ತಪ್ಪಿತು. ಆದರೆ ಈಗ ನಾನು ನನ್ನ ಪ್ರೀತಿಯ ಶಬ್ದವನ್ನು ಕಳೆದುಕೊಂಡಿಲ್ಲ. ಅವನ ಕಣ್ಣು ತೀವ್ರ. ಅವನು ಕೆಲಸದಿಂದ ರಿಸೈನ್ ಕೊಡುತ್ತಾನೆ. ಮರುದಿನ ಸಾನಿಧ್ಯ ತನ್ನ ಗರ್ಭಸಂಸ್ಕಾರ ಶಾಲೆಯ ಮೊದಲ ಸರ್ಟಿಫಿಕೇಟ್ ಪ್ರೋಗ್ರಾಂ ಮುಗಿಸುತ್ತಾಳೆ. ಅವನ ಮಕ್ಕಳಿಗೆ ಹಾಡುಗಳ ಮೂಲಕ ತಾಯ್ತನದ ಚೇತನ ಕಲಿಸಿದಳು. ಅವಳು ಮುಕ್ತಕಂಠದಿಂದ ಹೇಳಿದಳು, ಮಗುವಿಗೆ ತಾಯಿಯ ಕವನವಲ್ಲ, ಅವಳ ಸಾನ್ನಿಧ್ಯವೇ ಉಸಿರಾಗಬೇಕು. ನಾನು ನನ್ನ ಪ್ರೀತಿಯಿಂದ ಬೀಜ ಹಾಕಿದ ಪ್ರತಿ ಬಳ್ಳಿಗೆ ಬೆಳಕು ಕೊಡ್ತೀನಿ.
ಮೌನ ಎನ್ನುವುದು ಪ್ರೀತಿ ಎನ್ನುವ ಪ್ರಹಸನವಲ್ಲ, ಅದು ಶಬ್ದವಿಲ್ಲದ ತೊಂದರೆಯ ಚಿತ್ರ. ಆ ಸಂಜೆ ಯಾರೋ ಮನೆಯ ಬಾಗಿಲಿಗೆ ಬಂದ ಸದ್ದು. ತಾಯಿ ಬಾಗಿಲು ತೆರೆಯುತ್ತಾಳೆ. ಸೂರ್ಯ ನಿಂತಿದ್ದನು. ಕೈಯಲ್ಲಿ ಹೂಗುಚ್ಛ ಹಿಡಿದುಕೊಂಡು ಕಳವಳದ "ಅಮ್ಮಾ." ಮಿತವಾಗಿ ಅವಳು ಬಾಗಿಲು ಮುಚ್ಚಿದಳು. ಮುನ್ನಡೆ ತೋರುವವನು ನೀನಾದರೂ ಮೊದಲಾಗಿ ನಿನ್ನ ಮೌನವೇ ತೊಡೆದು ಹಾಕು. ಸಾನಿಧ್ಯ ಬಾಗಿಲ ಬಳಿ ಬರುತ್ತಾಳೆ. ಅವಳ ಕೈಯಲ್ಲಿ ಮಗು ಇದ್ದಳು. ಸೂರ್ಯ ಮೊರೆ ಇಡುವಂತೆ, ನೀನು ನನ್ನ ಬಿಟ್ಟು ಹೋಗಿಲ್ಲ ಸಾನಿ. ನಿನ್ನ ಒಳಗಿನ ನೀನು, ನಿನ್ನ ತಾಯ್ತನ, ನಿನ್ನ ಕಲಾವಿದೆ ನನ್ನ ಜೀವನದ ಊಟವಾಗಿದೆ. ನಾನು ನಿನ್ನಿಂದ ದೂರ ಹೋದ ಕ್ಷಣ ನನ್ನ ತಪ್ಪು. ಆದರೆ ಈಗ ನಾನು ನಿನ್ನ ಜೊತೆಗೆ ಇರಬೇಕು, ನಿನ್ನ ಜೊತೆಯಲ್ಲಿ ಸಪ್ತಸ್ವರವಾಗಿ. ಸಾನಿಧ್ಯ ಮೌನವಾಗುತ್ತಾಳೆ. ಮಗು ಕೈ ಹರಡುತ್ತದೆ. ಅವಳು ಮುಂದೆ ಬಂದು ಹೇಳುತ್ತಾಳೆ, ನೀನು ನನ್ನ ಪ್ರೀತಿಗೆ ಹೊಸ ಧ್ವನಿ ಕೊಟ್ಟಿರುವೆ. ಆದರೆ ಮೌನ ಮರೆಯಲು ನಿನ್ನ ಪ್ರಾಮಾಣಿಕತೆಯೇ ಸತ್ಯ ಬೇಕು. ಆ ದಿನ ಬಂದ್ಬಿಟ್ಟಿದೆ. ನಾನು ನೀನು ಮತ್ತೆ ನಮ್ಮವನ ಆಗಬೇಕೆಂದು ಇಚ್ಛಿಸುತ್ತೇನೆ. ಮೂರು ಜನ ಸಾನಿಧ್ಯ, ಸೂರ್ಯ ಮತ್ತು ಪುಟ್ಟ ಆರೋಹಿ ಮರದ ನೆರಳಿನಲ್ಲಿ ಕುಳಿತು ಒಂದೇ ತಟ್ಟೆಯ ಅನ್ನ ತಿನ್ನುತ್ತಾರೆ. ಸೂರ್ಯ ಕೈತುತ್ತು ತಿನ್ನಿಸುತ್ತಾನೆ, ಈ ಬಾರಿ ಖುಷಿಯಾಗಿ. ನಗೆಯಿಲ್ಲ, ಮುಚ್ಚಿದ ಮೌನವಿಲ್ಲ. ಅವನ ನಗು ಈಗ ಪ್ರಾಮಾಣಿಕ. ಅವಳ ಕಣ್ಣು ಸಂತೋಷದಿಂದ ಹೊಳೆಯುತ್ತಿದೆ.